Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬರುವ ಕಷ್ಟಗಳು ಬರುತ್ತಾ ಇರುತ್ತವೆ, ಆದರೆ ಬರುವ ಪ್ರತಿ ಕಷ್ಟಗಳು ಜೀವನದ ಅರ್ಥವನ್ನು ಹೇಳಿಕೊಡುತ್ತಾ ಹೋಗುತ್ತದೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ತುಳಸಿ ಗಣೇಶನಿಗೆ ನಿಷೇಧ ಏಕೆ ಅನ್ನೋದನ್ನು ತಿಳ್ಕೊಳ್ಳೋಣ. ತುಳಸಿ ಮಾತ್ರ ಗಣೇಶನಿಗೆ ಪೂಜೆ ಮಾಡಲ್ಲ, ತುಳಸಿ ವಿಷ್ಣುವಿಗೆ ಪೂಜೆ ಮಾಡ್ತೀವಿ, ಗೊತ್ತಾಯ್ತಾ? ಗಣೇಶನಿಗೆ ಪೂಜೆ ಮಾಡಿದ್ರೆ ಯಾಕೆ ಮಾಡಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು ನಾವು. ಪಾರ್ವತಿಯನ್ನು ಸ್ತುತಿಸಿದ ನಂತರ ಪರಶುರಾಮನು ಗಣಪತಿಯನ್ನು ಭಕ್ತಿಪೂರ್ವಕವಾಗಿ ಪೂಜಿಸಿದನು. ಗಣಪತಿಗೆ ತುಳಸಿ ಪತ್ರೆಯನ್ನು ಮಾತ್ರ ಪೂಜಿಸಲಿಲ್ಲ. ಇದಕ್ಕೆ ಕಾರಣವೇನೆಂದರೆ, ಹಿಂದೊಮ್ಮೆ ನವ ಯುವತಿಯಾದ ತುಳಸಿಯು ಗಂಗಾ ತೀರದಲ್ಲಿ ತಪಸ್ಸು ಮಾಡುತ್ತಿದ್ದಾಗ ನವಯೌವನ ಸಂಪನ್ನನಾದ ಗಣಪತಿಯು ಶ್ರೀಹರಿಯನ್ನು ಸ್ಮರಿಸುತ್ತಾ ಆ ಮಾರ್ಗವಾಗಿ ಬಂದನು. ಅವನ ಸುಂದರ ರೂಪವನ್ನು ನೋಡಿ ಕಾಮಾತುರಳಾದ ತುಳಸಿಯು ಅವನ ಧ್ಯಾನಾಸಕ್ತನಾದ ಮನಸ್ಸನ್ನು ಚಂಚಲಗೊಳಿಸಿದಳು. ಆಗ ಗಣಪತಿಯು ತನ್ನ ಏಕಾಗ್ರತೆಗೆ ಭಂಗ ತರಲು ಕಾರಣವೇನೆಂದು ತುಳಸಿಯನ್ನು ಕೇಳಲು ಆಕೆಯು ತನ್ನನ್ನು ವರಿಸಬೇಕೆಂದು ಬೇಡಿದಳು. ಜಿತೇಂದ್ರಿಯನಾದ ಗಣಪತಿಯು ಅದಕ್ಕೆ ಸಮ್ಮತಿಸದಿರಲು ತುಳಸಿಯು ಅವನನ್ನು ಕುರಿತು ನಿನ್ನ ಪತ್ನಿಯು ದುಷ್ಟಳಾಗಲಿ ಎಂದು ಶಪಿಸಿದಳು. ಅದಕ್ಕೆ ಗಣಪತಿಯು ನೀನು ರಾಕ್ಷಸರ ಪೀಡೆಗೊಳಗಾಗಿ ಮಹಾತ್ಮರ ಶಾಪದಿಂದ ತುಳಸಿ ವೃಕ್ಷವಾಗುವೆ ಎಂದು ಪ್ರತಿ ಶಾಪವತ್ತನೋ. ಶಾಪದಿಂದ ದುಃಖಿತಳಾದ ತುಳಸಿಯು ಗಣಪತಿಯ ಕ್ಷಮೆಯನ್ನು ಬೇಡಲು ಪ್ರಸನ್ನನಾದ ಗಣಪತಿಯು ನೀನು ಪುಷ್ಪಗಳಲ್ಲೆಲ್ಲ ಶ್ರೇಷ್ಠರೆನಿಸಿ ಎಲ್ಲ ದೇವತೆಗಳಿಗೂ ವಿಶೇಷವಾಗಿ ಶ್ರೀಕೃಷ್ಣನಿಗೆ ಪ್ರಿಯಳಾಗುವೆ, ಆದರೆ ನಾನು ಮಾತ್ರ ತುಳಸಿ ಪತ್ರೆಯ ಪೂಜೆಯನ್ನು ಸ್ವೀಕರಿಸುವುದಿಲ್ಲ ಎಂದು ತುಳಸಿಗೆ ವರವನ್ನಿತ್ತನು. ಅದರಂತೆಯೇ ತುಳಸಿಯು ಶಂಖಚೂಡನೆಂಬ ರಾಕ್ಷಸನ ಪತ್ನಿಯಾಗಿದ್ದು ಅನಂತರ ವೃಕ್ಷ ರೂಪಳಾಗಿ ಶ್ರೀಹರಿಗೆ ಪ್ರಿಯಳಾದಳು. ಇತ್ತ ಪರಶುರಾಮನ ಗಣಪತಿಯನ್ನು ಶ್ರೀ ಶಿವಪಾರ್ವತಿಯರನ್ನು ವಂದಿಸಿ ತಪಸ್ಸಿಗೆ ತೆರಳಿದನು. ಗಣಪತಿಯ ಪಾರ್ವತಿ ಪರಮೇಶ್ವರರೊಡನೆ ಸುಖವಾಗಿದ್ದನು. ಈ ಗಣಪತಿ ಖಂಡವನ್ನು ಭಕ್ತಿಪೂರ್ವಕವಾಗಿ ಕೇಳಿದ್ರೆ ನಿಮಗೆ ಎಲ್ಲ ಇಷ್ಟ ಸಿದ್ಧಗಳು ದೊರೆಯುತ್ತೆ. ಹೀಗೆ ಗೊತ್ತಾಯ್ತಾ? ತುಳಸಿ ಗಣೇಶನಿಗೆ ಏಕೆ ನಿಷಿದ್ಧ ಅನ್ನೋದನ್ನ ಬಗ್ಗೆ ನೀವು ತಿಳ್ಕೊಂಡ್ರ. ಈಗ ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 18/5/2024ನೇ ಶನಿವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲಪಕ್ಷ, ತಿಥಿ ದಶಮಿ, ಹಗಲು 10:48, ನಕ್ಷತ್ರ ಉತ್ತರಾಭಾದ್ರ, ರಾತ್ರಿ 11:56, ಮಳೆ ಕೃತಿಕ ಮೂರನೇ ಪಾದ, ರಾಹುಕಾಲ 9 ಗಂಟೆ 9 ನಿಮಿಷದಿಂದ 10:44ರ ತನಕ ಇದೆ. ಗುಳಿಕ ಕಾಲ 5:58ರಿಂದ 7:34ರ ತನಕ ಇದೆ. ಯಮಗಂಡ ಕಾಲ 1:55ರಿಂದ 3:30ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಮತ್ತು ಇದರಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ನಮ್ಮ ಕಾಮೆಂಟ್ಸ್ ಬಾಕ್ಸ್ಗೆ ಹಾಕಿದ್ರೆ ತಪ್ಪುಗಳನ್ನು ತಿದ್ದುಕೊಳ್ಳಲು ಅನುಕೂಲ ಆಗತ್ತೆ. ಹಾಕಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.